ಉಸ್ಸಪ್ಪ, ಈ ಕಸ ಹುಡುಗೋದು ಎಷ್ಟು ಕಷ್ಟಪ್ಪ ದೇವ್ರ. ಹೆಂಗಾರ ಹುಡುಕ್ತಾರೆ ಆಮೇಲೆ ಕಸ. ನಾ ಯಾರಿಗೆ ಹೇಳಿ? ಹಾ, ಜಾನು ಮನ್ಯಾಗ ಅದಾನಿಲ್ಲ. ಜಾನು, ಏ ಜಾನು!
ಏನ್ ನನ್ ಚಿನ್ನ, ಕರ್ಯಾತಿದ್ದಿ ನನ್ನ?
ಹಾ ಜಾನು, ನಾನಾ ಕರ್ಯಾತೀನಿ ನಿನ್ನ. ನೋಡಿಲಿ, ಎಷ್ಟೊಂದು ಕಸ ಬಿದ್ದೈತಿ. ಸ್ವಲ್ಪ ನನಗೋಸ್ಕರ ಕಸ ಹುಡುಕ್ತೀನಿ.
ಅಷ್ಟ? ನಿನಗೋಸ್ಕರ ನಾ ಏನ್ ಬೇಕಾದೆಲ್ಲ ಮಾಡ್ತಾನ ನನ್ ಚಿನ್ನ. ಈಗ ನೋಡಿ ನಾ ಹೆಂಗ ಪಟಾಪಟ್ ಕಸ ಹುಡುಕ್ತಾನ.
ಹೆಂಗಾರ ಇಲ್ಲಿ ಕಸ ಹುಡುಗತಾನು, ನಾ ಇಲ್ಲಿ ನಿಂತು ಯಾಕೆ ಟೈಮ್ ವೇಸ್ಟ್ ಮಾಡಲಿ? ಹೋಗಿ ಫೋನಾರ ಹುಡುಕ್ತಾನಿಲ್ಲ. ಏ ಭಾಡ್ಯಾ, ನೀ ಯಾಕೆ ಕಸ ಹುಡುಗತ್ತೋ ಹೊರಗಡೆದ? ಹಾ, ಎಲ್ಲಿ ಹೋರ್ ಮನ್ಯಾಗ ಹೆಂಗಸ್ರೆಲ್ಲ?
ಓ, ಬಂದಿ ಯಾವ? ಏನ ತಂಗಿದು ಆರಾಮ್ದಾಳು? ತಂಗಿ ನೋಡ್ಕೊಂಡು ಬಂದಿ ಹಂಗಾರ ಒಟ್ಟ.
ಅದಿರ್ಲಿ, ನೀ ಯಾಕೆ ಹೊರಗಡೆ ಕಸ ಹುಡುಗತಿ? ಎಲ್ಲಿ ಹೊರ ಮನ್ಯಾಗ ಹೆಂಗಸ್ರೆಲ್ಲ? ಹಾ, ನೀವು ಗಂಡಸ ಹೊರಗೆ ನಿಂತು ಕಸ ಹುಡುಗತಾನ ಏನ?
ಅತ್ತಿಗೆ ಅಣ್ಣನ ಹಿಂಬಾಲಿ ಹೊಲಕ್ಕೆ ಹೋಗಿದ್ದಾಳೆ ಯವ್ವ. ಬೆಳಿಗ್ಗೆ ಬೆಳಿಗ್ಗೆನ ಜೋಳ ಕೊಯ್ಯಾಕ ಲಗುಟ್ ಬರಾಕ್ ಹೇಳಿರು. ಅದಕ್ಕಾಗಿ 4 ಗಂಟೆಕನ ಎದ್ದ ಹೋಗಿದಾರ ಲಗುಟ್ನ ಕೋದವಪ್ಪ ಅಂತಂದ್ರ ಎಲ್ಲ ಇವತ್ತ ನಾ ಮುಗಿತೈತಿ ಅಂತ ಹೇಳಿ.
ಹ್ಞೂ, ಆಕಿ ಹೊಲಕ್ಕೆ ಹೋಗಿದಾಳು. ನಿನ್ನ ಹೇಳ್ತ ನಿನ್ನ ಹೇಳ್ತ ಹೇಳಿದಾಳ, ಆಕಿಗೆ ಬುದ್ಧಿಲ್ಲ ಕಸ ಹುಡುಗಬೇಕಂತ ಹೇಳಿ. ಹಾ, ನಿನ್ನ ಹೇಳ್ತ ಎಲ್ಲಿ ಹೊಳ? ಆಕಿನಲ್ಲಿ ಕಳಿಸಿದೆ?
ಆಕಿ ಆಕಿ ಇಲ್ಲೇ ಇದ್ರ, ಇಲ್ಲೇ ಇದ್ರು. ಒಳಗ ಅದು ಹೋಗಿರ್ಬೇಕ, ಕೆಲಸ ಐತೆ ಅಂತ ಹೇಳಿ ಒಳಗ ಹೋಗಿದಾಳ ಮನಿ ಒಳಗ.
ನನಗೆಲ್ಲ ಗೊತ್ತೈತಿ ನಿನ್ನ ಹೆಂಡತಿ ಎಂತಾಕಿದಾಳ ಅಂತ ಹೇಳಿ, ಏನ್ ಮಾಡತ್ತಾಳ ಅಂತ ಹೇಳಿ. ಇಲ್ಲಿ ನಿನ್ನ ಕಸ ಹುಡುಗಕ್ಕೆ ಹಚ್ಚಿ ಆಕಿ ಫೋನ್ ನೋಡ್ಕೋತ ಬಿದ್ದಿರ್ಬೇಕಲ್ಲಿ ಒಳಗ ಕೊಲೆದಾಗ. ಇವು ಅವ ಆಕಿ ಆಕೆ ಇವು ಆಕಿಗೆ ಏನು ಅನ್ನೋದಿಲ್ಲ. ಆಕಿಗೆ ಕೆಲಸದಿಂದ ಚುಟ್ಕಾರ ಸಿಕ್ರ ಸಾಕು, ಆಕಿ ಹಂಗ ನಿಂತಿರ್ತಾಳ ಒಟ್ಟ. ಆಕಿಗೆ ಒಂದು ಕೆಲಸ ಬೇಡ, ಬಗಸಿ ಬೇಡ, ಏನೋ ಬೇಡ ಒಟ್ಟ.
ಹೋಗ, ಬಿಸಿಲಾಗ ಬ್ಯಾಸತ್ ಬಂದಿರ್ಬೇಕು, ಹೋಗ ಒಳಗ್ ಕುಂಡೋಗ. ನಾ ಇದೊಂದಿಟ್ಟ ಕಸಾದ ಹುಡುಗಿ ಬರ್ತಾನ.
ನೋಡಂದ್ರ ಅವು ಆದಾಕಿ ನಾ ಇಲ್ಲಿ ನಿಂತು ಬೇಯಾತನ ಹೇಳಾತನ, ಇನ್ನಾರು ಸದೇಕ ಕಸ ಹುಡುಗದ್ ಬಿಡಲ್ಲ ನೋಡ್ ಒಟ್ಟ. ಅಂದ್ರೆ ಹೇತಿ ಮಾತೆ ಹೆಚ್ಚಾತಿ ಇವಂಗ. ಅವನ ಮಾತಿನ ಮ್ಯಾಗ ಏನ್ ನಿಗಾನ ಎಲ್ಲಿ ಇವಂಗ ಒಟ್ಟ. ಯವ್ವ, ಸಿಟಿ ಸಸಿ ಅಂತ ಹೇಳಿ ಏನ್ ಅಂತಾದ ಏನ್ ಮಾಡ್ಸ್ಯಾಳ ಯವ್ವ ನನ್ನ ಮಗಗ್ ಯಾಮಲ. ಬರೀ ಹೇತ್ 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 ಅಂತೇಳಿ ಬಡ್ಕೊಂಡ್ ಸಾಯ್ತಾನ ಯವ್ವ. ಆಕಿ ಹೇಳಿದ ಮಾತ ಮುಗ್ಸು ಮಟ ಒಟ್ಟ ಆ ಕೆಲಸನ ಬಿಡುದಿಲ್ಲ ಯವ್ವ ಮಾಡುದ. ನೋಡ್ಲ, ಇನ್ನಾರು ಕಸನ ಹುಡುಗತಾನು ಹೇತ್ ಹೇಳಿದಾಳ ಅಂತೇಳಿ. ಅಂತದ್ ಏನ್ ಮಾಡ್ಯಾಳ ಯವ್ವ ಮಾಟ ಮಾತ್ರ ಯಾಮಲ ನನ್ನ ಮಗಗ. ಏನ್ ತಲಿ ಕೆಡಿಸಿಳು, ಏನ್ ಹುಚ್ಚ ಹಚ್ಚಿದಾಳ ಯಾಮಲ. ನೆಲ್ ಹೆಂಗಾರು ಬಂದನು, ಮನ್ಯಾಗ ಯಾರೂ ಇಲ್ಲ. ಈಗ ಹೋಗಿ ಆ ಮಲ್ಲವನ ಕಡೆ ಹೋಗಿ ಒಂದಿಟ ಕೇಳಿ ಬರ್ತಾನಿಲ್ಲ. ಏನೇರೇ ಇದಕ್ಕ ಉಪಾಯ ಏನೇರ ಹುಡ್ಕಬೇಕನ, ಇಲ್ಲಾಂದ್ರ ನನ್ನ ಮಗ ನನ್ನ ಕೈ ತಪ್ಪಿ ಹೋಗಿ ಬಿಡ್ತಾನೆ ಯವ್ವ ದೇವ್ರ. ಈಗ ಸದಾ ಹೋಗ್ತಾನಿಲ್ಲತ್.
ಏನ್ ಕುಂತಿಲ್ಲ ಮಲ್ಲವ್ವ? ಹ್ಞೂ, ಬಾರ ಶಾಂತವ್ವ. ಯಾವಾಗ ಬಂದೆ? ಮತ್ತೆ ಮಗಳ ಕಡೆ ಹೋಗಿದ್ದೆ ಅಂಕ್ಯ? ಬಾ ಬಾ, ಕುಂಡ್ ಬಾ. ಇದೇ ಈಗ ಬಂದಿನಿ ನೋಡ, ಬಂದ ಒಂದ್ 2 ತಾಸು ಆತ್ ನೋಡ. ನಾನ ಸ್ವಲ್ಪ ನಿನ್ ಕಡೆ ಕೆಲಸ ಇತ್ತ, ಅದಕ್ಕ ಬಂದಿನಿ. ಹಂಗಾರ ಮಗಳ, ಅಳಿಯ, ಮೊಮ್ಮಕ್ಕಳ ಎಲ್ಲ ನೋಡ್ಕೊಂಡ್ ಬಂದಿ ಬಿಡ ಹಂಗಾರ. ಒಟ್ಟ ಎಲ್ಲಾರು ಆರಾಮದಾರಿಲ್ಲ? ಹಾ, ಬಂಗಾರದಂತ ಅಳಿಯ ಯವ್ವ, ಭಾಳ ಚಂದ ಇಟ್ಕೊಂಡಾನ ನನ್ನ ಮಗಳನ್ನ. ಮೊಮ್ಮಕ್ಕಳು ಆರಾಮದಾರು, ಎಲ್ಲಾರು ಒಟ್ಟು ಆರಾಮದಾರು. ನನ್ನ ಮನ್ಯಾಗ ಒಂದಿಟ ಸರಿ ಇಲ್ಲ ಬಾರವ್ವ, ಏನು ಮಾಡ್ತಿ? ಮತ್ತು ಇನ್ನೊಂದು ವಿಷಯ ಕೇಳ್ಬೇಕಿತ್ತು. ಈಗ ನಿನ್ನ ಮಗ ಆರಾಮ್ದಾನ? ಸರಿಯಾಗಿ ಹಾದಿಗದಾನ ಈಗ ಒಟ್ಟ? ಹಾ, ಒಟ್ಟು ನೀ ಎದು ಹೇಳ್ದಂಗದು ಕೇಳ್ತಾನ ಮಾತ? ಹಾ, ಹ್ಞೂ, ನನ್ನ ಮಗ ಎಲ್ಲ ಆರಾಮ್ದಾನ. ಮತ್ತೆ ನೀ ಏನು ಮಾಡ್ತೀಯಳು? ಆರಾಮಿಲ್ಲ ಅಂದ್ರೂ ಹಂಗ ನಡ್ಕೋತ ಜಕ್ಕೊಂಡು ಹೋಗ್ಬೇಕು ಸಂಸಾರ ಅನ್ನೋದು. ಏನು ಮಾಡ್ತಿ? ಅದಿರ್ಲಿ, ನಿನಗೆ ನಿನ್ನ ಮನ್ಯಾಗ ಏನಾತ ಅಂತದ? ಹಾ, ಬಂಗಾರದಂತ ನಿನ್ನ ದೊಡ್ಡ ಸೊಸಿದ, ಮತ್ತು ಸಣ್ಣ ಸೊಸಿ ಏನೋ ಸಿಟಿ ಹಾಕಿ ಅಂತ ಆಕಿನ ಏನವ ಲವ್ ಮಾಡಿ ಏನೋ ಕರ್ಕೊಂಡು ಬಂದಿದ್ದ ನಿನ್ನ ಮಗ, ಸಣ್ಣ ಮಗ. ಹಾ, ಮತ್ತು ಅಕ್ಕಿಯು ಮತ್ತು ಸಿಟಿ ಸೊಸಿ ಒಬ್ಬಾಕಿ ಆಳು, ಒಬ್ಬಾಕಿ ಹಳ್ಯಾಕಾಳು. ಮತ್ತು ನಿನಗೇನು ಕಮ್ಮಿ ಐತೆ ಯವ್ವ? ಇಬ್ಬರು ಸೊಸ್ತರಿದ್ದ. ನನಗೆ ದೊಡ್ಡವಂದು ಏನು ಚಿಂತಿಲ್ಲ, ಸಣ್ಣವಂದು ಭಾಳ ಚಿಂತೆ ಐತೆ. ದೊಡ್ಡವನ ಹೆಂಡತಿ ಚಲೋದಾಳ ಆಕಿ. ಅತ್ತಿ ಸಸಿ ಅಂದ್ರೆ ಒಂದು ಮಾತು ಜಗಳ ಇರುದ ಹೋಗುದನ್ನ ಬಿಡು. ಅತ್ತಿ ಸಸಿಯಪ್ಪ ಅಂತಂದ್ರೆ ಒಂದು ಮಾತು ಬರ್ತೈತಿ ಹೋಗ್ತೈತಿ. ಆದ್ರೆ ಸಣ್ಣವನ ಹೆಂಡತಿದಾಳ ಯವ್ವ, ಸಿಟಿ ಸಸಿ ಅಲ್ಲ ಆಕಿ. ಸಿಟಿ ಸಸಿ ಹೋದನ ಎಲ್ಲೇರ ಮುಕ್ಕಳ್ಯಾಗ ಬಡಿ ಹಿಡಿ ಒಂದು ಅಟ್ಟು ಸಿಟ್ಟು ಬಂದೈತಿ ನನಗೆರೆ. ಒಂದು ದಗದ್ ಬೇಡ ಬಗಸ್ ಬೇಡ, 24 ತಾಸು ಬರೀ ಫೋನ್ ಫೋನ್ ಫೋನ್ಯಾಗ ಹೊಕ್ಕಿರ್ತಾಳ ಯವ್ವ. ಏನು ಹೇಳ್ತಿ? ಅಂತದ್ರಾಗ ನನ್ನ ಮಗ ಅದಲ್ಲ ಸಣ್ಣವ, ಹೇತಿಗೆ ಒಂದು ಸರ್ದ ಕುಣ್ ಅನ್ನೋದಿಲ್ಲ, ಒಂದು ಪಿಟ್ಟಕ್ ಅನ್ನೋದಿಲ್ಲ. ಹೇತಿ ಹೇಳ್ದಂಗೆ ಕೇಳ್ತಾನ. ಹೇತಿ ಸಿರಿ ಸೆರಗ್ ಹಿಡ್ಕೊಂಡು ಅಡ್ಡಾಡ್ತಿರ್ತಾನ ಯವ್ವ. ಆಕಿ ಹೇತಿ ಕುಣ್ಣಂದ್ರ ಕುಂಡಿರ್ತಾನ, ನಿಲ್ಲಂದ್ರ ನಿಲ್ತಾನ. ಆಕಿ ಇಲ್ಲಿಂದ ಫೋನ್ ಹಚ್ತಾಳ ಅಂತ ತಿಳ್ಕೊ, ಬಾರಿ ನಿಮ್ಮನ್ನ ನೋಡೋಂಗ ಆಗೈತಿ, ನಿನಗೋಸ್ಕರ ಏನೇನ ಸುಡುಗಾಡ ಸಂತಿ ಮಾಡ್ಸ್ಕೊಂಡು ಕೂತಾನು, ನೋಡಾಕ ನೀನೇ ಇಲ್ಲ ಅಂತೇಳಿ ಅಂತಾಳು. ಅವ್ನು ಬೆಳಿಗ್ಗೆ ಮರನೇ ದಿವಸ ಅಂದ್ರ ಮನ್ಯಾಗ ಹಾಜರಿರ್ತಾನ. ಅದ ಅವು ಸಾಯತಾಳ, ಬಾರೋ ಬಾಡಿಯಪ್ಪ ಅಂತಂದ್ರ ಯಾವ ನನಗೆ ಸೂಟಿ ಕೊಡುವಾರ, ನನಗೆ ಅದು ಮಾಡುವಾರ ಇದನ್ನ ಮಾಡುವಾರ ಅಂತೇಳಿ ಅಂತಿದ್ದ. ಈಗ ಯಾವತ್ತಿಂದ ಮದುವೆ ಮಾಡ್ಕೊಂಡು ಬಂದಾನ ಬಂದಾನ, ಹ್ಞೂ, ಅವತ್ತಿಂದ ಆಕಿ ಸೀರೆ ಸರಿ ಹಿಡ್ಕೊಂಡು ಅಡ್ಡಾಡತಾನ. ಇವತ್ತು ಬೆಳಿಗ್ಗೆ ನೋಡ ಹೊರಗಡೆ ಅಂಗಳ ಕಸ ಹುಡ್ಗತನ ಹೇಳಿದ ಅಂತ ಹೇಳಿ ಹೇಳ. ಒಂದು ಮಾತು ಹೆಂಡತಿನ ಬೇಯುದಿಲ್ಲ, ಒಂದು ಮಾತು ಆಕಿ ಸರದಕೊಂಡ ಅಂತೇಳಿ ಅನ್ನೋದಿಲ್ಲ. ನನಗೆರೆ ಏನು ಮಾಡಿದಾಳ ಯಾಮಲಕ್ಕಿ? ಅದಕ್ಕಾಗಿ ಆಕಿ ಏನು ಮಾಡಿದಾಳ ಅದನ್ನೆಲ್ಲ ಅವ್ನ ತಲೆ ಮ್ಯಾಗಿಂದ ಇಳಿಸ್ಬೇಕಾಗೈತಿ. ಅದಕ್ಕೆ ಬಂದನ. ಆ ಬಾಬಾ ಅಂತ ಯಾರದ ಕಡೆ ಹೋಗಿದ್ಲ್ಯಾ, ಅವಂದು ಏನಾರ ಒಂದಿಟ್ಟು ಫೋನ್ ನಂಬರ್ ಏನಾರ ಕೊಡು, ಏನಾರ ಇದ್ರ ಒಂದಿಟ್ಟು ಕೊಡ, ಹೋಗಿ ಅವಂಗ ಭೇಟಿಯಾಗಿ ಬರ್ತಾನು. ಇಲ್ಲ ಅಂದ್ರೆ ಯವ್ವ ಮಲ್ಲವ್ವ, ನನ್ನ ಮಗ ನನ್ನ ಕೈ ತಪ್ಪಿ ಹೋಗ್ತಾನೋ ಯವ್ವ. ಹೆಂಗಾರೆ ಮಾಡಿ ನನ್ನ ಮಗನ ಉಳ್ಸ್ಕೋಬೇಕು. ಸಣ್ಣ ಅವನ ಮ್ಯಾಗ ಭಾಳ ಜೀವ ಐತೆ ನನಗ ಯವ್ವ. ಅಂಥದ್ದು ಏನು ಮಾಡಿದಾಳೆ ಯಾಮಲಕ್ಕಿ? ಅವ್ನ ಹೆಂಡತಿ ಒಟ್ಟು ಹೆಂಡತಿ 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 ಹಿಂದೆ ಇರ್ತಾನ. ಅವ್ವ ಅನ್ನೋದರೇ ಮರ್ತ ಬಿಟ್ಟಿದಾನ ಯವ್ವ. ಮಲ್ಲವ್, ಹೆಂಗಾರ ಒಂದು ಫೋನ್ ನಂಬರ್ ಏನಾರ ಕೊಡ, ಅದಕ್ಕಾಗಿ ಭೇಟಿಯಾಗಿ ಬಂದು ಭೇಟಿಯಾಗಿ ಹೋಗ್ಬೇಕು ಅಂತೇಳಿ ನಿನಗೆ ಏನಾರ ಇಸ್ಕೊಂಡು ಹೋಗ್ಬೇಕಂತೇಳಿ ಬಂದನ ಮಲ್ಲವ್ವ. ಓ, ಆ ಬಾಬಾ, ಹ್ಞೂ, ಹೋಗಿನಿ ಅಲ್ಲ, ಹೋದ ತಿಂಗಳು ಹೋಗಿನಿ. ಆ ಬಾಬಾನ ಹೆಸರು ಚಿಮುಟ್ಗಿ ಬಾಬಾ ಅವ. ಅವ ಕೈಯಾಗ ಹಿಂಗೆ ಚಿಮುಟ್ಗಿ ಹಿಡ್ದ ಚಿಮುಟ್ಗಿಲೆ ಏನಾರ ಏನು ಮಾಡ್ತಾನೆ ಆಮೇಲೆ ಒಟ್ಟ ಎಲ್ಲಾರನು ಚಲೋ ಮಾಡ್ತಾನ ನೋಡ. ಇಂಥದ ಸದ್ಯಕ್ಕೆ ಎಲ್ಲ ಮಾಡ್ತಾನ ಅವ. ಒಂದು ಮಾಟ ಮಂತ್ರ ಆಗಲಿ, ಯಾರ್ದರೆ ಮಾಟ ಮಾತ್ರ ಇಳಿಸೋದಾಗ್ಲಿ, ಯಾರ್ಯಾರೇ ಹಿಂಗ ಮಾತದು ಕೇಳೋದಿಲ್ಲ, ಅವ್ರನ್ನು ಸರಿಯಾಗಿ ಹಾದಿಗೆ ತರ್ತಾನ ಅವ ಇದ್ದಾವ. ಹಾ, ಮಾಡ್ತಾನವ, ನಿನ್ನ ಮಗನು ಸರಿಯಾಗಿ ಹಾದಿಗೆ ತರ್ತಾನವ. ನನ್ನ ಕಡೆ ಅವ್ನ ನಂಬರ್ ಐತಿ ನಿಲ್, ಕೊಡ್ತಾನ, ಇಲ್ಲೇ ಇಟ್ಕೊಂಡಿನಿ, ನಿಂಗ ನಂಬರ್ ಕೊಡ್ತಾನು. ಫೋನ್ ಹಚ್ಚಿ ಮೊದಲು ಮಾತಾಡ. ಅವ ಅವತ್ತು ಬಾ ಅಂತ ಹೇಳ್ತಾನು, ಅವತ್ತು ಹೋಗಿ ಭೇಟಿಯಾಗಿ ಬರೋಂಕ್ಯ ನೀ. ಕೊಡ್ತಾನಿಲ್ಲ, ಇಲ್ಲೇ ಐತಿ ನಿಲ್ ಫೋನ್ ನಂಬರ್. ತಗೋ, ಇದ್ರಾಗ ಬರ್ದನು. ಮೊದಲ ಹೋಗಿ ಫೋನ್ ಹಚ್ಚ, ಅವ ಹೇಳ್ತಾನ ಯಾವತ್ತು ಬರ್ಬೇಕಂತೇಳಿ, ಅವತ್ತು ಹೋಗಿ ಭೇಟಿಯಾಗಿ ಬಾ. ಹಾ, ನೆನಪಿರ್ಲಿ, ಆ ಬಾಬಾನ ಹೆಸರು ಚಿಮುಟ್ಗಿ ಬಾಬಾ. ಕೈಯಾಗ ಚಿಮುಟ್ಗಿ ಹಿಡ್ಕೊಂಡಿರ್ತಾನ ನೋಡು, ಗುರ್ತಾತು? ಕೈಯಾಗ ಚಿಮುಟ್ಗಿ ಹಿಡ್ಕೊಂಡಾನ, ಅವಂದ್ ಏನ್ ಕೆಲಸ ಮಾಡ್ದಲ್ಲ ಚಿಮುಟ್ಗಿಲನ ಮಾಡ್ತಾನವ. ಅದಕ್ಕೆ ಅವನ ಹೆಸರು ಚಿಮುಟ್ಗಿ ಬಾಬಾ ಅಂತೇಳಿ ಕರಿತಾರ ಅವನ. ಹಾ, ಹೋಗಿ ಮೊದಲು ಫೋನ್ ಹಚ್ಚಿ ನೀ, ಫೋನ್ ಹಚ್ಚಿ ಹೇಳು ಏನೇನ್ ನಿನ್ ಸಮಸ್ಯೆ. ಅವ ಅವತ್ತು ಬಾ ಅಂತಾನು, ಮತ್ತೆ ಸಾಮಾನ್ ತರ ತಗೊಂಡ್ ಬರಾಕ್ ಹೇಳ್ತಾನ ಹಿಂಬಾಲೆ. ಏನೇನ್ ಸಾಮಾನು ಒಯ್ಬೇಕು ನೋಡ. ಮತ್ತೆ ಲಿಂಬಿ ಹಣ್ಣ ಮೇನ್, ಲಿಂಬೆ ಹಣ್ಣದು ಬಿಡಬೇಡ ಅವಂಗ. ನಾನೇ ಹೇಳ್ತಾನೆ ಕೇಳಿಲಿ, ಲಿಂಬೆ ಹಣ್ಣರೇ ಬೇಕಾ ಬೇಕಾ ಅವ ಎಲ್ಲ ಏನು ಬೇಕಾದ್ ಮಾಡ್ರು, ಲಿಂಬೆ ಹಣ್ಣು ಮಾತ್ರ ಬಿಡಬೇಡ. ಲಿಂಬೆ ಹಣ್ಣು ಒಯ್ನಿ. ಹಾ, ಮಂತ್ರಿಸಿ ಏನಾರ ಅದು ಏನಾರ ಮಾಡಿ ಕೊಡ್ತಾನ ಇದ್ದಾವ. ಹಾ, ಮೊದಲು ಫೋನ್ ಹಚ್ಚು, ಫೋನ್ ಹಚ್ಚಿ ಏನಾನ ಏನಂಬುದು ಎಲ್ಲ ಹೇಳು, ಅವ್ನು ಕರಿತಾನ ಅವತ್ತು ಹೋಂಕೆ. ತಗೋ, ಫೋನ್ ನಂಬರ್ ತಗೋ, ಚಲ್ತಂಗ ಇಟ್ಕೋ, ಕೈಯಾಕ ಹೋಗ್ಬೇಡ. ಮತ್ತೆ ಆ ಫೋನ್ ಹಚ್ಕೊಲೆ ಇದನ್ನ ತಂದು ಹೊಳ್ಳಿ ನನಗೆ ಕೊಡ. ಮತ್ತೆ ನನ್ನ ಕಡೆ ಇದೊಂದ ಐತಿ ನಂಬರ್, ಮತ್ತೆ ಎಲ್ಲರೂ ಕಳ್ದೋಗ್ದೀವ ಮತ್ತೆ. ಹಾ, ತಾಯಿಲಿ ಕಳಿದಲ್ ತಾ, ಚಲತಂಗ ಜೋಪಾನದಿಂದ ನಾನು ಎಲ್ಲಿ ಅಡ್ಕಿ ಚೀಲ ಐತ್ಲಿ ಅದ್ರಾಗ ಹಾಕಿ ಇಟ್ಕೋತಾನ. ನಾನ ಮೊದಲು ಇಲ್ಲಿಂದ ಹೋದಾಕೆ ಮೊದಲು ಫೋನ್ ಹಚ್ತಾನ, ಫೋನ್ ಹಚ್ಚಿ ಮುಂದಿನ ಕೆಲಸ ಮಾಡ್ತಾನ. ಫೋನ್ ನಂಬರ್ ಏನೋ ಇಸ್ಕೊಂಡು ಬನ್ನಿ, ಫೋನ್ ಹೆಂಗೆ ಹಚ್ಚಿಲ್ಲ? ನನ್ನ ಕಡೆ ಫೋನ್ ಇಲ್ಲ. ಆಕಿನ ಕರಿತಾನಿಲ್ಲ, ಗಿರ್ಜವ್ನ ಹಚ್ಚಿ ಕೊಡ್ತಾಳೆ ನೋಡ್ತಾನ. ಆಕಿ ಹೇಳೋದಿಲ್ಲ ಎತ್ತರ ಸಲುವಾಗಿ ಅಂತ ಹೇಳಿ ನಂಬರ್ ಅಟ್ಟ ಹಚ್ಕೊಡ ಅಂತ ಹೇಳ್ತಾನ ಒಂದಿಟ. ಏ ಗಿರ್ಜಾ, ಏ ಗಿರ್ಜಾ. ಹ್ಞೂ ಅತ್ತಿರಿ, ಕರಿಯಾತಿರಿ? ಹ್ಞೂ, ನಾನ ಕರಿಯಾತೀನಿ. ಒಂದಿಟ ಈ ನಂಬರ್ ಅಟ್ಟ ಫೋನ್ ಹಚ್ಚಿ ತಾಯಿಲೆ. ನೀನ ಫೋನ್ ಅಟ್ಟ ಹಚ್ಚಿ ತಾ, ನಂಬರ್ ಅಟ್ಟ ಒತ್ತಕು, ಅದನ್ನ ರಿಂಗ್ ಮಾಡಿ ತಾಯಿಲೆ. ನನ್ನ ಕೈಯಾಗ ಒಂದಿಟ ಮಾತಾಡ್ದೈತಿ ನಾನು. ನನ್ನ ಕಡೆ ಫೋನ್ ಇಲ್ಲ, ಅದಕ್ಕೆ ಕರ್ದನ. ತಾಯಿಲೆ, ಒಂದಿಟ ಫೋನ್ ಅಟ್ಟ ಹಚ್ಚಿ ತಾಯಿಲೆ. ಹಾ, ನಿಲ್ಲತ್ತಿ, ಈಗ ಸದ್ದ ಹಚ್ಚಿ ಕೊಡ್ತಾನ. ನಂಬರ್ ನೋಡ್ತಾನೆಲ್ಲ. 245. ಹಾ ಹಾ, ರಿಂಗ್ ಆಗತೈತಿ ನಿಲ್ಲತ್ತಿ. ರಿಂಗ್ ಆಗತೈತಿ. ತಾಯಿಲೆ, ನನ್ನ ಕೈಯಾಗ ತಾಯಿಲೆ, ನೀ ಮಾತಾಡ್ಬೇಡ ತಾಯಿಲೆ, ತಾಯಿಲೆ, ತಾಯಿ ನನ್ನ ಕೈಯಾಗ ತಾಯಿಲೆ. ನೀ ಹೋಗಿ ಒಳಗಡೆ ಕೆಲಸ ಏನೈತಿ ಹೋಗಿ ನೋಡ್ಕೊರ ಗೊತ್ತಾಯಿಲ್ಲ. ಫೋನ್ ತಾಯಿಲೆ ನನ್ನ ಕೈಯಾಗ. ಎಬಿಷದ ಎಲ್ಲಾರ ಎಲ್ಲೋದು ಅನ್ಕಿತ್ತಾನಿಲ್ಲ. ಮತ್ತೆ ಅವ್ರು ಅಲ್ಲಿಂದ ನಾ ಚಿಮಟಿ ಬಾಬಾ ಅಂತೇಳಿ ಅನ್ಕಿದ್ದ ನಾವ್ ಇದ್ದಾವ. ಏ ತಾಯಿ, ನನ್ನ ಕೈಯಾಗ ತಾಯಿಲೆ. ಹ್ಞೂ ಹ್ಞೂ, ಕೊಡಾತಾನಿಲ್ಲ ನಿನ್ ಕೈಯಾಗ ಕೊಡಾತಾನಿಲ್ಲ. ಏನ್ ನಮ್ಮ ಅತ್ತಿಗೆ ಏನಂತ ಅಂತದೇನು ಮಾತಾಡಕಿದಾಳ ಯವ್ವ. ಫೋನ್ ಸದ್ಯಕ್ಕೆ ರಿಂಗ್ ಆಗೋದು ಇದು ಎಬ್ಸು ಮಟ ಸದ್ಯಕ್ಕೆ ನಿಲ್ವಾಳ. ಅದು ಕೊಡಾತ ನಿಲ್, ನಿಲ್ಲತ್ತಿ, ನಿಲ್ಲ, ಕಸ್ಕೊಬೇಡ, ನಿಲ್ಲ. ತಗೋ ತಗೋ, ಫೋನ್ ತಗೋ, ನೀನು ಹೋಗಿ ಮಾತ್ರ ಹೋಗತ್. Hello, hello, hello. ಹಾ, ಹಲೋ, ಯಾರು ಮಾತಾಡೋದು? ಹಾ, ಹಲೋ, ಯಾರು ಮಾತಾಡೋದು? ಏನ ಮಾತಾಡೋರ ಗಪ್ಪ ನಿಂತಿರಿ, ಯಾರ? ಹಾ, ಸ್ವಲ್ಪ ಚಿಮುಟ್ಗಿ ಬಾಬಾ ನಿಮ್ಮಲ್ಲಿ ಮಾತಾಡ್ಬೇಕಿತ್ರಿ, ಅದಕ್ಕೆ ಫೋನ್ ಹಚ್ಚಿನ್ರಿ. ಸ್ವಲ್ಪ ಅರ್ಜೆಂಟ್ ಇತ್ತು, ಅದಕ್ಕಾಗಿರಿ. ನೀವು ಹಿಂದಿಗಡ್ಸೆ ಫೋನ್ ಹಚ್ಚಿರಿ, ಈಗ ಬಾಬಾ ಸ್ವಲ್ಪ ಬಿಸಿದಾನ. ಏ, ಹಂಗ ಅನ್ಬೇಡ್ರಿ, ಸ್ವಲ್ಪ ಭಾಳ ಅಂದ್ರೆ ಭಾಳ ಅರ್ಜೆಂಟ್ ಐತ್ರಿ. ಬಾಬಾ ಹೇಳ್ರಲ್ಲ, ಸ್ವಲ್ಪ ಒಂದಿಟ್ಟು ಬಂದು ಮಾತಾಡಿ ಹೋಗಂತ ಹೇಳ್ರಿ. ಫೋನ್ಯಾಗ ಮಾತಾಡ ಕೆಟ್ಟೋತ್ ಹತ್ತೈತ್ರಿ. ಸ್ವಲ್ಪ ಭಾಳ ಅರ್ಜೆಂಟ್ ಕೆಲಸ ಐತ್ರಿ. ಈಗ ಒಂದ್ ಸ್ವಲ್ಪ ಕೊಡ್ರಲ್ಲ ಬಾಬನ ಕೈಯಾಗ ಫೋನ. ಏ, ನಾ ಹೇಳತ್ತನ್ನಲ್ಲ ಈಗ ಬಾಬಾ ಬಿಸಿದಾನ ಅಂತ ಹೇಳಿ. ಏನ್ ಮಾಡತ್ತನ್ರಿ ಅಟ್ ಬಿಜಿ ಬಿಜಿ ಕೆಲಸದಾಗ? ಸ್ವಲ್ಪ ಕೊಡ್ರಲ್ಲ ಫೋನ.
ಯಾಕಂದ್ರ ಬಾಬಾ ಮನ್ಯಾಗ ಬಾಣೆ ತಿಕ್ಕತಾನ. ಏನ, ಬಾಬಾ ಮನ್ಯಾಗ ಬಾಣೆ ತಿಕ್ಕತಾನು? ಅಯ್ಯೋ ಶಿವನ, ಅವ ಅಲ್ಲಿ ಮನ್ಯಾಗ ಬಾಣ ತಿಕ್ಕಾಕತ್ರ ನಮ್ಮ ಮನ್ಯಾಗಿಂದ ಏನು ಸಮಸ್ಯೆ ಇವ್ ಬಗೆಹರಿಸ್ತಾನೋ ದೇವ್ರ. ಚುಮುಟ್ಗಿ ಬಾಬಾ ಅಂತ. ಅದಕ್ಕಾಗಿ ಅದಕ್ಕೆ ರೊಟ್ಟಿ ಹೊಳಸಾಕ ಚುಮುಟ್ಗಿ ತಗೊಂಡು ಕೈಯಾಗ ಆಡಾಡ್ತಿರ್ತಾನೆ. ಆಮೇಲೆ ಅದನ್ನ ಚುಮುಟ್ಗಿಲೇನ ರೊಟ್ಟಿ ಹೊಳಸೋದು, ಅದ ಚುಮುಟ್ಗಿಲೆ ನಾವು ಹೇಳೋದು ಮಾಡ್ಕೊತ ಇರ್ತಾನೆ. ಅದಕ್ಕೆ ಕೈಯಾಗ ಚುಮುಟ್ಗಿ ಹಿಡ್ಕೊಂಡು ಆಡಾಡ್ತಿರ್ತಾನೆ ನೀವು ಇದ್ದಾವ. ಅಯ್ಯೋ ದೇವ್ರ.
ಅತಿ, ಏ ಅತಿ, ಏನು ಹೂನು ಅನ್ನಲ್ಲ ಹನು ಅನ್ನಲ್ಲ. ಅತಿ, ಏ ಅತಿ.
ಈಕೆ ಯಾವಾಗ ಬಂದ್ರ ಯವ್ವ? ಏನ ಮಾತಾಡಿದ್ದು ಕೇಳಿಸ್ಕೊಂಡ್ರೆ ಏನಕ್ಕೆ? ಈ ಯಾಕ, ಏನತ ಸುಬಿ?
ಏನಿಲ್ಲ, ಹೊಲದಿಂದ ಬಂದೀನಿ, ಅಡ್ಗೆಗೆ ಏನು ಮಾಡಲಿ ಅಂತೇಳಿ ಕೇಳಿ ಹೋಗ್ಬೇಕಂತೇಳಿ ಬನ್ನಿ. ಹಂಗ್ಯಾಕೆ ನಿಂತಿ? ಅದು ಬಾಯಿ ತಕೊಂಡು ಏನಾತ?
ಹಂಗಾರ ನಾ ಏನು ಮಾತಾಡಿದ್ ಕೇಳಿಸಿಲ್ಲ ಬಿಡಕಿಗೆ, ಚಲೋ ಆತ.